ವೀಕ್ಷಕರೇ ನಮಸ್ಕಾರ. ಸೋತಿರುವಂಥ ಪಂದ್ಯವನ್ನು ಗೆದ್ದುಕೊಂಡು ದಾಖಲೆ ಬರೆಯಿತು ಭಾರತ ತಂಡ. ಇನ್ನು ವೀಕ್ಷಕರೇ, ಕೊನೆಯ 6 ಎಸೆತಗಳಲ್ಲಿ ಪಂದ್ಯದಲ್ಲಿ ನಡೆಯಿತು ದೊಡ್ಡ ಹೈಡ್ರಾಮಾ. ಹೌದು ವೀಕ್ಷಕರೇ, team India ತಂಡದ ಪ್ರಮುಖ ಆಲ್ರೌಂಡರ್ ಆಗಿರುವ Axar patel ಅವರು ಸ್ಫೋಟಕವಾದ ಇನ್ನಿಂಗ್ಸ್ ಆಡುವ ಮೂಲಕ team India ತಂಡವು ಸೋಲುವಂಥ ಹಂತದಲ್ಲಿದ್ದ ಪಂದ್ಯವನ್ನು ಗೆಲ್ಲಿಸಿಕೊಟ್ಟಿದ್ದಾರೆ. ಇನ್ನು ವೀಕ್ಷಕರೇ, ಈ ಒಂದು ಗೆಲುವಿನ ಮೂಲಕ team India ತಂಡವು ನಿರ್ಮಿಸಿತು ವಿಶ್ವ ದಾಖಲೆ. ವೀಕ್ಷಕರೇ, ಈ ಒಂದು ಪಂದ್ಯದ ಸಂಪೂರ್ಣ ಹೈಲೈಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ Axar patel ಅವರ ಈ ಬೆಂಕಿ ಪ್ರದರ್ಶನಕ್ಕೆ ದಯವಿಟ್ಟು ಈಗಲೇ ಬಿಡೋಗೊಂದು ಲೈಕ್ನ ಮಾಡೋದ್ರ ಮೂಲಕ ನಿಮ್ಮ ನಿಜವಾದ ಅಭಿಮಾನಿತನವನ್ನು ವ್ಯಕ್ತಪಡಿಸಿ. ಹೌದು, ನೀವು ಮಾಡುವ ಕೇವಲ ಒಂದು ಲೈಕ್ಸ್ ಹಾಗೂ ಕಾಮೆಂಟ್ಸ್ಗಳಿಂದ Axar patel ಅವರಿಗೆ ಮುಂದೆ ಆಡುವಂಥ ಪಂದ್ಯಗಳಲ್ಲಿ ಇನ್ನಷ್ಟು ಮೋಟಿವೇಶನ್ ಸಿಗುತ್ತದೆ. ಮತ್ತು ವೀಕ್ಷಕರೇ, ಇದೇ ರೀತಿ ಸ್ಪೋರ್ಟ್ಸ್ ಮಾಹಿತಿಗಾಗಿ ನಮ್ಮ ಚಾನಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ತಕ್ಷಣದ ಮಾಹಿತಿಗಾಗಿ ನಮ್ಮ ಟೆಲಿಗ್ರಾಮ್ ಚಾನಲ್ ಕೂಡ ಜಾಯ್ನ್ ಆಗಬಹುದು. ವೀಕ್ಷಕರೇ, ಭಾರತ ಹಾಗೂ ಇಂಗ್ಲೆಂಡ್ ತಂಡವು ಈಗಾಗಲೇ 4 T20 ಪಂದ್ಯಗಳನ್ನು ಆಡಿವೆ. ಹೌದು ವೀಕ್ಷಕರೇ, ಈ 4 T20 ಪಂದ್ಯಗಳಲ್ಲಿ ಭಾರತ ತಂಡವು 3 ಪಂದ್ಯವನ್ನು ಗೆದ್ದುಕೊಂಡರೆ, ಇತ್ತ ಆಂಗ್ಲ ಪಡೆಯು ಕೇವಲ ಒಂದು ಪಂದ್ಯವನ್ನು ಗೆದ್ದುಕೊಂಡಿದೆ. ವೀಕ್ಷಕರೇ, ಇದರೊಂದಿಗೆ team India ತಂಡವು ಈ ಒಂದು ಸರಣಿಯನ್ನು ಕೈವಶಪಡಿಸಿಕೊಂಡಿದೆ. ಹೌದು ವೀಕ್ಷಕರೇ, ಮೊದಲ ಹಾಗೂ ಎರಡನೇ T20 ಪಂದ್ಯದಲ್ಲಿ team India ತಂಡವು ಗೆದ್ದುಕೊಂಡರೆ, ಮೂರನೇ T20 ಪಂದ್ಯದಲ್ಲಿ ಇಂಗ್ಲೆಂಡ್ ತಂಡವು ಗೆದ್ದು ಬೀಗಿತ್ತು. ಇನ್ನು ನಿನ್ನೆ ಜರುಗಿದ್ದ ನಾಲ್ಕನೇ T20 ಪಂದ್ಯದಲ್ಲಿ team India ತಂಡವು ಗೆಲುವನ್ನು ಸಾಧಿಸುವ ಮೂಲಕ ಈ ಒಂದು ಸರಣಿಯನ್ನು ಕೈವಶಪಡಿಸಿಕೊಂಡಿತು. ಇನ್ನು ವೀಕ್ಷಕರೇ, ಈ ಒಂದು ಸರಣಿಯಲ್ಲಿ ಕೇವಲ ಒಂದು ಪಂದ್ಯ ಮಾತ್ರ ಬಾಕಿ ಇದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯವೂ ಕೂಡ ನಾಳೆ ವಾಂಖೆಡೆ ಅಂತಾರಾಷ್ಟ್ರೀಯ ಮೈದಾನದಲ್ಲಿ ಜರುಗಲಿದ್ದು, ವೀಕ್ಷಕರೇ, ಈಗಾಗಲೇ ಭಾರತ ತಂಡವು ವಾಂಖೆಡೆ ಅಂತಾರಾಷ್ಟ್ರೀಯ ಮೈದಾನಕ್ಕೆ ತಲುಪಿದೆ. ಹೌದು ವೀಕ್ಷಕರೇ, ಇಂದು ಬೆಳಗ್ಗೆ ಸುಮಾರು 8 ಗಂಟೆಗೆ ಭಾರತ ತಂಡವು ವಾಂಖೆಡೆ ಅಂತಾರಾಷ್ಟ್ರೀಯ ಮೈದಾನಕ್ಕೆ ತಲುಪಿದ್ದು, ಈಗಾಗಲೇ ವೀಕ್ಷಕರೇ ಭಾರತ ತಂಡವು ಅಭ್ಯಾಸ ಪಂದ್ಯದಲ್ಲಿ ನಿರತವಾಗಿದೆ. ಇನ್ನು ವೀಕ್ಷಕರೇ, ಇಂದು ನಡೆದಂಥ ಕೊನೆಯ T20 ಪಂದ್ಯದ ವಾರ್ಮಪ್ ಪಂದ್ಯದಲ್ಲಿ team India ತಂಡವು ಸ್ಫೋಟಕವಾಗಿ ಗೆಲುವನ್ನು ಸಾಧಿಸುವ ಮೂಲಕ ಈ ಒಂದು ಕೊನೆಯ ವಾರ್ಮಪ್ ಪಂದ್ಯವನ್ನು ಕೂಡ ಕೈವಶಪಡಿಸಿಕೊಂಡಿದೆ. ಹೌದು ವೀಕ್ಷಕರೇ, ಈ ಒಂದು ಪಂದ್ಯದಲ್ಲಿ team India ತಂಡದ ಪರವಾಗಿ ಸ್ಫೋಟಕ ಇನ್ನಿಂಗ್ಸ್ ಆಡಿದ Axar patel ಅವರು ಆಡಿದಂಥ ಕೇವಲ 10 ಎಸೆತಗಳಲ್ಲಿ 32 ರನ್ ಬಾರಿಸುವ ಮೂಲಕ ಈ ಒಂದು ಪಂದ್ಯವನ್ನು ಭಾರತ ತಂಡಕ್ಕೆ ಗೆಲ್ಲಿಸಿಕೊಟ್ಟರು. ವೀಕ್ಷಕರೇ, ಈ ಒಂದು ಪ್ರಾಕ್ಟೀಸ್ ಸೆಷನ್ನ ಮ್ಯಾಚ್ನ ಫುಲ್ ಹೈಲೈಟ್ಸ್ ಇಲ್ಲಿದೆ. ಹೌದು, ಸುಮಾರು 1 ಗಂಟೆಗೆ ಆರಂಭವಾಗಿದ್ದ ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ ಸೂರ್ಯಕುಮಾರ್ ಯಾದವ್ ಅವರು ಟಾಸ್ ಗೆದ್ದು ಮೊದಲು ಬೌಲಿಂಗ್ ಆಯ್ದುಕೊಂಡರು. ಇನ್ನು ವೀಕ್ಷಕರೇ, ಬ್ಯಾಟಿಂಗ್ ಮಾಡಿದ ಆಂಗ್ಲ ಪಡೆಯು ಕೇವಲ 20 ಓವರ್ಸ್ಗಳಿಗೆ 175 ರನ್ಸ್ ಕಲೆ ಹಾಕುವ ಮೂಲಕ 9 ವಿಕೆಟ್ ಕಳೆದುಕೊಂಡಿತ್ತು. ಇನ್ನು ವೀಕ್ಷಕರೇ, ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನ ಗುರಿಯನ್ನು ಬೆನ್ನಟ್ಟಿದ್ದ ಸೂರ್ಯಕುಮಾರ್ ಯಾದವ್ ಅವರ ನೇತೃತ್ವದ ಪಡೆಯು 176 ರನ್ಸ್ ಕಲೆ ಹಾಕುವ ಮೂಲಕ ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನನ್ನು ಕೂಡ ಕೈವಶಪಡಿಸಿಕೊಂಡಿತು. ಹೌದು ವೀಕ್ಷಕರೇ, ವಾಂಖೆಡೆ ಅಂತಾರಾಷ್ಟ್ರೀಯ ಮೈದಾನದಲ್ಲಿ team India ತಂಡವು ಗೆದ್ದು ವಿಶ್ವ ದಾಖಲೆ ನಿರ್ಮಿಸಿತು. ಹೌದು, ಆಡಿದಂಥ 5 T20 ಪಂದ್ಯಗಳ ವಾರ್ಮಪ್ ಪಂದ್ಯದಲ್ಲಿ team India ತಂಡವು ಅಷ್ಟು ಪಂದ್ಯಗಳನ್ನು ಗೆದ್ದು ಬೀಗಿದೆ. ಇನ್ನು ವೀಕ್ಷಕರೇ, ಸರಣಿಯಲ್ಲಿ ಕೇವಲ ಒಂದು ಪಂದ್ಯವನ್ನು ಮಾತ್ರ ಸೋತಿದೆ. ಅದೇ ರೀತಿಯಾಗಿ ವೀಕ್ಷಕರೇ, ಈ ಒಂದು ಪ್ರಾಕ್ಟೀಸ್ ಮ್ಯಾಚ್ನಲ್ಲಿ Axar patel ಅವರು ಸ್ಫೋಟಕವಾದ ಇನ್ನಿಂಗ್ಸ್ ಆಡಿದರು ಮತ್ತು ಈ ಒಂದು ಇನ್ನಿಂಗ್ಸ್ನಿಂದ ಇದೀಗ 5ನೇ T20 ಪಂದ್ಯಕ್ಕಾಗಿ team India ತಂಡದ ಬ್ಯಾಟ್ಸ್ಮನ್ಗಳು ಹಾಗೂ ಬೌಲರ್ಸ್ಗಳು ಮತ್ತೆ ತಯಾರಾಗಿದ್ದಾರೆ. ವೀಕ್ಷಕರೇ, ನಾಳೆ ಜರುಗುವಂಥ ಕೊನೆಯ T20 ಪಂದ್ಯದಲ್ಲಿ ಯಾವ ತಂಡವು ಗೆದ್ದು ಬೀಗುತ್ತದೆ ಎಂದು ಕಾಮೆಂಟ್ ಬಾಕ್ಸಲ್ಲಿ ವ್ಯಕ್ತಪಡಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.